ಬೆಳೆದೇ ತೆಂಗಿನ ಸುಸಿಗಳು ಫಲ ಬರ್ತವೆ ಅದು ಒಂದು ಸ್ವಲ್ಪ ಆರ್ಥಿಕವಾಗಿ ನಮ್ಮನ್ನು ಎಳನೀರು ಕೊಡೋದ್ರಿಂದ ಮತ್ತು ಕಾಯಿ ಮಾರೋದ್ರಿಂದ ಅದು ಒಂದು ಸ್ವಲ್ಪ ಆರ್ಥಿಕವಾಗಿ ನಮಗೆ ಸಹಾಯ ಆಗುತ್ತೆ ಮತ್ತೆ ನಾವು ಒಂದು ನಾಲ್ಕು ಸೀಮೆ ಹಸುಗಳು ಕಟ್ಕೊಂಡಿದ್ದೆವು ಸೀಮೆ ಹಸುಗಳಿಂದ ಡೈರಿಗೆ ಹಾಲು ಹಾಕ್ತಿದ್ದು ಅದರಲ್ಲಿ ಬಂದಂಥ ದುಡ್ಡನ್ನ ಸಹಕಾರ ಸಂಘದಿಂದ ನಮ್ಮಲ್ಲೇ ಸಹ ಡೈರಿ ಇತ್ತು ಡೈರಿನಲ್ಲಿ ಹಾಲು ಹಾಕಿದ್ದು ಹಾಲಿಂದ ಬಂದು ಉತ್ಪತ್ತಿಯನ್ನು ಮನೆಗೆ ಇದು ಮಾಡ್ಕೊತ ಇದ್ದೀವಿ ಟಮೊಟೊ ನೆಟ್ಟಿದ್ದು ಬಳೆ ಬಾಳೆ ಆಲ್ರೆಡಿ ಪಟ್ಟದ್ದು ಮಧ್ಯಕ್ಕೆ ಮೂರು ಅಡಿಗೆ ಎರಡು ನೆಟ್ಟಿದ್ದು ಅದ್ರಲ್ಲಿ ಮೂರು ತಿಂಗಳಿಗೆ ಮೂರು ಮೂರುವರೆ ತಿಂಗಳಿಗೆ ನನಗೆ ಅವ್ರಲ್ಲಿ ಶಾವತಲ್ಲಿ ಒಂದೂವರೆ ಲಕ್ಷ ಮತ್ತೆ ಟೊಮೊಟೊದಲ್ಲಿ ಮೂರು ಲಕ್ಷ ಅದಾದ ತಕ್ಷಣ ಮತ್ತೆ ನಾನು ಟೊಮೊಟೊ ಕಿತ್ತಾಕಿ ಅದಕ್ಕೆ ವ್ಯವಸಾಯ ಮಾಡ್ಕೊಂಡು ಬಾಳೆಲಿ ಹತ್ತರಿಂದ ಹನ್ನೆರಡು ಲಕ್ಷ ಹತ್ತರಿಂದ ಹನ್ನೊಂದು ಲಕ್ಷ ರೂಪಾಯಿ ಗಂಟ ಬಾಳೆಲ್ಲೂ ಒಳ್ಳೆ ರೇಟ್ ಇತ್ತು ಅವಾಗ ನಲ್ವತ್ತು ರೂಪಾಯಿ ನಲವತ್ತೈದು ರೂಪಾಯಿ ಇತ್ತು ಅದರಿಂದ ಬಾಳೆಲಿ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಸರ್ ನನ್ನ ಹೆಸರು ಲಿಂಗರಾಜು ಅಂತ ನಾನು ಸೂರಪುರ ಗ್ರಾಮ ಕೊಳ್ಳೇಗಾಲ ತಾಲೂಕು ಚಾಮರಾಜನಗರ ಜಿಲ್ಲೆ ಇದನ್ನು ಮಾಡಿದ್ದೀನಿ ನಾನು ಪಿ ಕಾಲೇಜು ಹೋಗಿದ್ದು ಸೆಕೆಂಡ್ ಇಯರ್ ಪಿ ಯು ಸಿ ಮಾಡಿದ್ದು ಪಿ ಯು ಸಿಯಿಂದ ಕಾರಣಾಂತರಗಳಿಂದ ನಮ್ಮ ತಂದೆ ತಾಯಿ ಮತ್ತು ಕೃಷಿಕ ಕುಟುಂಬದವರು ಅದರಿಂದ ನಾನು ನಮ್ಮ ತಂದೆ ತಾಯಿ ಇರೋದನ್ನೇ ನಾನು ಮಾಡಿ ಅವಲಂಬಿಸ್ಕೋಬೇಕು ಅಂತನ್ಬಿಟ್ಟು ಕೃಷಿಗೆ ಬಂದು ಅವಲಂಬಿಸ್ಕೊಂಡೆ ಆದ್ದರಿಂದ ನಾನು ಕೃಷಿಗೆ ಬಂದಾಗ ಫಸ್ಟ್ ಪ್ರಪ್ರಥಮವಾಗಿ ನಾನು ಕೃಷಿಗೆ ಬಂದಬೇಕಾದ್ರೆ ನಮ್ಮ ತಂದೆಯವರು ಕಬ್ಬು ಹಾಕೊಂಡಿದ್ರು ಕಬ್ಬು ಮತ್ತು ರೇಷ್ಮೆ ಬೆಳೆ ಮಾಡ್ತಾಯಿದ್ರು ಕಬ್ಬು ಹಾಕಿರೋದ್ರಿಂದ ಅಲ್ಲಿ ಕಾರ್ಖಾನೆ ಆವತ್ತಿನ ನಾನು ಬಂದ ಟೈಮಲ್ಲಿ ಹತ್ತೆರಡು ವರ್ಷದಿಂದನೇ ಕಾರ್ಖಾನೆಗಳ ಅಭಾವ ಇರೋದರಿಂದ ಆಗ ಕಬ್ಬು ತರದು ಒಂದು ವರ್ಷಕ್ಕೆ ಕಬ್ಬು ತರದು ಮತ್ತೆ ಅದನ್ನು ಕಟಾವು ಮಾಡಿ ದುಡ್ಡು ಕೊಡೋದು ಒಂದು ವರ್ಷ ಆಗಿ ಆಗ ಆರ್ಥಿಕವಾಗಿ ಭಾರಿ ಹಿಂದುಳಿದು ಈ ವ್ಯವಸಾಯ ಯಾಕಪ್ಪ ಅನ್ನೋ ಪರಿಸ್ಥಿತಿಗೆ ಬಂದಿದ್ದು ಮತ್ತೆ ನಾನು ಬಂದು ರೇಷ್ಮೆ ಬೆಳೆ ಏನು ಮಾಡೋಣ ಅಂದ್ಕೊಂಡು ರೇಷ್ಮೆ ಬೆಳೆಗೆ ಬಂದು ರೇಷ್ಮೆ ಬೆಳೆ ನಮ್ಮಲ್ಲಿ ನಮ್ಮ ಎದರಿಗೆ ಅಡ್ಜಸ್ಟ್ ಆಗದೆ ರೇಷ್ಮೆ ಬೆಳೆ ಒಂದು ಸ್ವಲ್ಪ ಆಯಿತು ಮತ್ತು ಅದನ್ನೆಲ್ಲ ರೇಷ್ಮೆ ಬೆಳೆ ಮತ್ತು ಕಬ್ಬು ಎರಡೂ ಬೆಳೆ ಅಂದ್ಬಿಟ್ಟು ತೋಟಗಾರಿಕೆ ಬೆಳೆಗೆ ಬಂದೆ ತೋಟಗಾರಿಕೆ ಬೆಳೆಗಾರಿಕೆ ಬೆಳೆಗೆ ಬಂದು ನಾನು ಟೊಮೊಟೊ ಬಾಳೆ ಮತ್ತು ಕಬ್ಬು ಅರಿಶಿನ ಇವೆಲ್ಲವೂ ತೋಟಗಾರಿಕೆ ಬೆಳೆ ಮಾಡಿ ಅದರಲ್ಲಿ ಒಂದೊಂದು ಸುತ್ತ ನಮ್ಮ ತೋಟದ ಸುತ್ತ ಒಂದು ಆರು ಎಕರೆ ಜಮೀನಿತ್ತು ಆರು ಎಕರೆ ಜಮೀನು ಸುತ್ತ ತೆಂಗಿನ ಸಸಿಗಳನ್ನು ಹಾಕಿದ್ದು ತೆಂಗಿನ ಸಸಿಗಳ ಮಧ್ಯದಲ್ಲಿ ತೇಗು ಮತ್ತು ಸಿಲ್ವಾರ್ ಗಿಡಗಳನ್ನ ಹಾಕಿದ್ದು ಸಿಲ್ವಾರ್ ಗಿಡಗಳನ್ನ ಹಾಕಿರೋದ್ರಿಂದ ಈಗ ಅದು ಸಿಲ್ವರ್ ಗಿಡ ಮತ್ತು ತೇಗಿನ ಗಿಡ ಒಂದು ಸ್ವಲ್ಪ ಇನ್ನೇನು ಆರೇಳು ವರ್ಷ ಹತ್ತೆರಡು ವರ್ಷ ಆಗಿರೋದ್ರಿಂದ ಅದು ಚೆನ್ನಾಗಿ ಬೆಳೆದೆ ತೆಂಗಿನ ಸಸಿಗಳು ಫಲ ಬಿಡ್ತಾವೆ ಅದು ಒಂದು ಸ್ವಲ್ಪ ಆರ್ಥಿಕವಾಗಿ ನಮ್ಮನ್ನು ಎಳನೀರು ಕೊಡೋದರಿಂದ ಮತ್ತು ಕಾಯಿ ಮಾರೋದ್ರಿಂದ ಅದು ಒಂದು ಸ್ವಲ್ಪ ಆರ್ಥಿಕವಾಗಿ ನಮಗೆ ಸಹಾಯ ಆಗುತ್ತೆ ಮತ್ತು ನಾವು ಒಂದು ನಾಲ್ಕು ಸೀಮೆ ಹಸುಗಳು ಕಟ್ಕೊಂಡಿದ್ದು ಸೀಮೆ ಹಸುಗಳಿಂದ ಡೇರಿಗೆ ಹಾಲು ಅದರಲ್ಲಿ ಬಂದಂಥ ದುಡ್ಡನ್ನ ಸಹಕಾರ ಸಂಘದ ನಮ್ಮಲ್ಲೇ ಸ ಡೇರಿ ಇದ್ದು ಡೇರಿನಲ್ಲಿ ಹಾಲು ಹಾಕಿದ್ದು ಹಾಲಿನಿಂದ ಬಂದ ಉತ್ಪತ್ತಿಯನ್ನು ಮನೆಗೆ ಇದು ಮಾಡ್ಕೊತಾ ಇದ್ವಿ ಅದ್ರ ಜೊತೆಗೆ ತೋಟಗಾರಿಕೆ ಬೆಳೆಗಳು ಮಾಡಿರೋದ್ರಿಂದ ಒಂದು ಟೊಮೊಟೊ ಆಗಿರ್ಬೋದು ಟೊಮೊಟೊ ಬರೋರಿಗೆ ಸೌತಾ ಹಾಕ್ತೀವಿ ಸೌತಾ ಬರೋದ್ರೊಳಗೆ ಯಾವುದೋ ಒಂದು ಮೂರು ತಿಂಗಳು ಬೆಳೆ ಇರೋದ್ರಿಂದ ಅಲ್ಲಲ್ಲಿ ಖರ್ಚಿಗೆ ದುಡ್ಡಾಗ್ತಾ ಇದೆ ಇತ್ತು ವಾರ್ಷಿಕ ಬೆಳೆ ಅರ್ಶನ ಮತ್ತು ಭಾಳ ಹಾಕಿರೋದ್ರಿಂದ ಭಾಳ ಒಳಗಡೆ ನಾನು ಮಧ್ಯ ಫಸ್ಟೇ ಒಂದು ಸರಿ ಬಾಳೆ ಜೊತೆಗೆ ಟೊಮೊಟೊ ಮತ್ತು ಇದನ್ನು ಸೌತೆನ ನೆಟ್ಟಿದೆ ಒಂದು ಎಕರೆ ಟ ಸಾವತೆ ಒಂದು ಎಕರೆ ಟೊಮೊಟೊ ನೆಟ್ಟಿದ್ದು ಬಾಳೆ ಮದ್ಯ ಬಾಳೆ ಆರಡಿ ಪಟ್ಟದ್ದು ಮಧ್ಯಕ್ಕೆ ಮೂರು ಅಡಿಗೆ ಎರಡು ನೆಟ್ಟಿದ್ದು ಅದ್ರಲ್ಲಿ ಮೂರು ತಿಂಗಳಿಗೆ ಮೂರು ಮೂರುವರೆ ತಿಂಗಳಿಗೆ ನನಗೆ ಅವರಲ್ಲಿ ಸಾವತೆಯಲ್ಲಿ ಒಂದೂವರೆ ಲಕ್ಷ ಮತ್ತು ಟೊಮೊಟೊದಲ್ಲಿ ಮೂರು ಲಕ್ಷ ಆಗ್ತು ಅದಾದ ತಕ್ಷಣ ಮತ್ತೆ ನಾನು ಟೊಮೊಟೊ ಕಿತ್ತಾಕಿ ಅದಕ್ಕೆ ವ್ಯವಸಾಯ ಮಾಡಿಕೊಂಡು ಬಾಳೆಲಿ ಹತ್ತರಿಂದ ಹನ್ನೆರಡು ಲಕ್ಷ ಹತ್ತರಿಂದ ಹನ್ನೊಂದು ಲಕ್ಷ ರೂಪಾಯಿ ಗಂಟ ಬಾಳೆಲ್ಲೂ ಒಳ್ಳೆಯ ರೇಟ್ ಇತ್ತು ಆವಾಗ ನಲ್ವತ್ತು ರೂಪಾಯಿ ನಲವತ್ತೈದು ರೂಪಾಯಿ ಇತ್ತು ಆದ್ದರಿಂದ ಬಾಳೆಲ್ಲೂ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ದುಡ್ಡಾಯಿತು ಅದರಿಂದ ಈವಾಗ ಆರ್ಥಿಕವಾಗಿ ವ್ಯವಸಾಯದಲ್ಲಿ ಯಾವ ಒಬ್ಬ ಸರ್ಕಾರಿ ಉದ್ಯೋಗಕ್ಕಿಂತನೂ ಬೇರೆ ಕೆಲಸಕ್ಕಿಂತನೂ ನನಗೆ ವ್ಯವಸಾಯದಲ್ಲಿ ನಾನು ಸುದೃಡ ಆರ್ಥಿಕವಾಗಿ ಎಲ್ಲ ಥರದಲ್ಲೂ ಚೆನ್ನಾಗಿರೋದ್ರಿಂದ ಬೇರೆ ಯುವಕರಿಗೂ ಅದನ್ನು ಗುರ್ಸಿ ನಮ್ಮ ಈ ಕೆ ವಿ ಕೆ ಅವರು ನಾನು ಗುರ್ಸಿ ಎರಡು ಸಾವಿರದ ಹನ್ನೊಂದನೇ ಏಷಿನಲ್ಲಿ ನವಂಬರ್ ತಿಂಗಳು ರಾಷ್ಟ್ರೀಯ ಕೃಷಿ ಮೇಳದಲ್ಲಿ ಯುವ ರೈತ ಪ್ರಶಸ್ತಿನ ಆಯ್ಕೆ ಮಾಡಿದರು ಕೊಳೆಹಾಲ ತಾಲೂಕಿನಿಂದ ಎರಡು ಸಾವಿರದ ಹನ್ನೊಂದು ಆದಮೇಲೆ ನಾನು ಮತ್ತೆ ಇನ್ನೊಂದು ಸ್ವಲ್ಪ ಜವಾಬ್ದಾರಿ ಆಗಿರೋದ್ರಿಂದ ಇವಾಗ ನಾನು ಆಲಿ ಅರ್ಶನ ನೆಟ್ಟಿದ್ದು ಅರ್ಶನದೊಳಗಡೆ ಈರುಳ್ಳಿ ನೆಟ್ಟಿದೆ ಈರುಳ್ಳಿ ಆದ ತಕ್ಷಣ ಅರ್ಶನ ಅಲ್ಲಿ ಮೊಳಕೆ ಬಂತು ಅದಕ್ಕೆ ವ್ಯವಸಾಯ ಮಾಡ್ಕೊಂಡು ಮತ್ತು ಈಗ ಅರ್ಶನದೊಳಗಡೆ ಮೆಣಸಿ ಮತ್ತು ತೊಗರಿ ಗಿಡಗಳನ್ನ ನೆಟ್ಟಿರೋದ್ರಿಂದ ಅದು ಫಸ್ಟ್ ಈರುಳ್ಳಿ ವ್ಯವಸಾಯ ಆಗಿ ವ್ಯವಸಾಯದಲ್ಲಿ ಅದರಲ್ಲಿ ಈರುಳ್ಳಿಯಿಂದ ಒಂದು ಲಾಭ ಬಂದಿತ್ತು ಈಗ ಅರ್ಶನೂ ಬಂದಿದೆ ಅದ್ರ ಜೊತೆಗೆ ಆರ್ ಸಣ್ಣ ಪುಟ್ಟ ಖರ್ಚಿಗೆ ಮೆಣಸಿ ಮತ್ತು ತೊಗರಿ ಇರೋದ್ರಿಂದ ಅವು ನಮಗೆ ಮೇಂಟೈನ್ ಮಾಡ್ತಕ್ಕ ಸಣ್ಣ ಪುಟ್ಟ ಖರ್ಚುಗಳನ್ನು ಮೇಂಟೈನ್ ಮಾಡ್ತಾಯಿದೆ ಆದ್ದರಿಂದ ಈಗ ನಾನು ಸಮಗ್ರ ಕೃಷಿ ಎಲ್ಲನೂ ಮಾಡ್ಕೊಂಡಿರೋದ್ರಿಂದ ಒಂದಲ್ಲಿ ಹೋದ್ರೂ ಒಂದರಲ್ಲಿ ಬರುತ್ತೆ ಅಂತ ನಾನು ಎಲ್ಲ ರೈತರಿಗೂ ಸಮಗ್ರ ಕೃಷಿ ಮಾಡಿ ಅದರಿಂದ ಆರ್ಥಿಕವಾಗಿ ನಾವು ಮುಂದುವರಿಬೋದು ಅಂತ ನನ್ನ ನನಗೆ ತಿಳಿದಿರೋ ಮಟ್ಟಕ್ಕೆ ನಾನು ಎಲ್ಲ ರೈತ ಯುವಕರುಗಳಿಗೆ ಮತ್ತು ರೈತ ರೈತರುಗಳಿಗೆ ನಾನು ಸಲಹೆಯನ್ನು ನೀಡೋದಕ್ಕೆ ಇಷ್ಟಪಡ್ತೀನಿ ಮತ್ತು ಮತ್ತು ಯುವ ರೈತರಿಗೆ ಏನು ಯುವ ರೈತರಿಗೆ ನಾವು ಯಾವುದೇ ನಾವು ಇಂಜಿನಿಯರಿಂಗ್ ಮಾಡ್ತಾಯಿದ್ದೀನಿ ಮತ್ತು ನಾನು ಡಾಕ್ಟ್ರ್ ಮಾಡ್ತಾಯಿದ್ದೀನಿ ನಾನು ಸರ್ಕಾರಿ ಕೆಲಸ ಸಿಕ್ಕಲಿಲ್ಲ ಅಲ್ಲಿ ಸಿಕ್ಕಲಿಲ್ಲ ಅನ್ನೋದಕ್ಕಿಂತ ನಮ್ಮದೇ ಆದ ಜಮೀನಲ್ಲಿ ನಾವು ಕೆಲಸ ಮಾಡೋದ್ರಿಂದ ಕಾರ್ಮಿಕ ವೆಚ್ಚ ಉಳಿಯುತ್ತೆ ಅದ್ರ ಜೊತೆಗೆ ನಾವು ಯಾವ ರೀತಿ ಆಧುನಿಕತೆ ಈಗೆಲ್ಲ ಆಧುನಿಕತೆ ಬಂದಿದೆ ಹಿಂದೆ ಎತ್ಕೊಳ್ಳು ಕಟ್ಕೊಂಡು ಅದು ಮಾಡ್ತಾ ಮಾಡ್ತಾಯಿದ್ದೇವೆ ಎಲ್ಲ ಉಳೋದಕ್ಕೆ ಟ್ಯಾಕ್ಟ್ರ್ ಬಂದಿದೆ ಆಧುನಿಕತೆಗೆ ಕ ಲೇಬರ್ ಪ್ರಾಬ್ಲಮ್ ಮಲ್ಟಿ ಮಲ್ಟಿಶೀಟ್ ಬಂದಿದೆ ಮಲ್ಟಿಶೀಟ್ ಹಾಕೊಂಡು ಡ್ರಿಪ್ ಬಂದಿದೆ ನೀರು ಕಟ್ಟೋದಕ್ಕೆ ಆಧುನಿಕತೆ ಉಪಯೋಗಿಸ್ಕೊಂಡು ಏನು ಬೇಕಾದರೂ ಮಾಡ್ಬೋದು ಅನ್ನೋದನ್ನ ಸಾವಯವ ಕೃಷಿಲೂ ಮಾಡ್ಬೋದು ಮತ್ತು ನಾವು ರಾಸಾಯನಿಕದಲ್ಲೂ ಮಾಡ್ಬೋದು ನಮ್ಗೆ ಯಾವುದು ಅನುಕೂಲ ಆಗುತ್ತಾ ಅದನ್ನು ಮಾಡಿದ್ರೆ ಹೆಚ್ಚಾಗಿ ನಾವು ಸಾವಯವ ಕೃಷಿ ಮಾಡೋದ್ರಿಂದ ಜನಕ್ಕೂ ಒಳ್ಳೆಯ ಕಡಿಮೆ ಖರ್ಚಿನಲ್ಲಿ ನಾವು ಹೆಚ್ಚು ಲಾಭ ಪಡಿಬೋದು ಅನ್ನೋದನ್ನ ನನ್ನ ಬ ಯುವ ಕೃಷಿಕರಿಗೆ ಅದೊಂದು ಹೇಳ್ತಿದ್ದೀನಿ ಸರ್ ನಿಮ್ಮ ಕೃಷಿಗೆ ಮನೆಯಲ್ಲಿ ಯಾವ ನಾನು ಕೃಷಿಗೆ ನನಗೆ ನಮ್ಮ ತಂದೆ ನಾನು ನಮ್ಮ ಫಸ್ಟು ನಮ್ಮ ತಂದೆ ಕೃಷಿ ಮಾಡ್ತಾ ಇರೋದ್ರಿಂದ ಅವರು ಆಧುನಿಕತೆಯನ್ನು ಅವಳು ಅಂಬ ಅವಲಂಬಿಸ್ಕೊಳ್ದೆ ಕಬ್ಬು ಏನಾಯಿತು ಅಯ್ಯೋ ನಾವು ಖರ್ಚು ಮಾಡೋಕ್ಕಾಗಲ್ಲ ಅದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕಬ್ಬು ಹಾಕೊಂಡು ಕಬ್ಬು ಹಾಕೊಂಡು ಒಂದು ವರ್ಷ ಆದರೂ ತರೀತಿದ್ದ ಒಂದೂವರೆ ವರ್ಷಕ್ಕೂ ತರೀತಿದ್ದ ಫ್ಯಾಕ್ಟ್ರಿಯನ್ನು ಯಾವಾಗ ರನ್ ಮಾಡ್ತಾನೆ ಅವಾಗ ತರೀತಿದ್ದೆ ಆ ಟೈಮಲ್ಲಿ ಲೇಬರು ನಾನ್ನೂರು ಕೇಳಿದ್ರೂ ಆಯಿತು ಒಂದು ಟನ್ಗೆ ಐನೂರು ಕೇಳಿದ್ರೂ ಆಯ್ತಿದ್ದೋ ಅದರಿಂದ ಈಗ ನಾವು ಕಬ್ಬಿಟ್ಟು ತೋಟಗಾರಿಕೆ ಮಾಡೋದ್ರಿಂದ ನಾನು ವ್ಯವಸಾಯ ಏನು ಸಣ್ಣ ಪುಟ್ಟ ಹೊರಗಡೆ ಏನು ಮಾಡಬೇಕು ಮತ್ತು ಇಲ್ಲಿ ಏನು ಒಳಗಡೆಯಿಂದ ಏನು ಔಷಧಿ ಗೊಬ್ಬರ ಏನು ತರಬೇಕು ಅವೆಲ್ಲ ನಾನು ತರೋದ್ರಿಂದ ನಮ್ಮ ತಂದೆ ನಿಂತ್ಕೊಂಡು ವ್ಯವಸಾಯನ ಮಾಡಿಸ್ಕೊಳ್ಳೋದ್ರಿಂದ ನಾವು ನಮ್ಮ ಮನೇಲಿ ನಮ್ಮ ತಂದೆ ನಮ್ಮ ತಾಯಿ ಮತ್ತು ನಮ್ಮ ಹೆಂಡ್ತಿ ಎಲ್ಲರೂ ಕೃಷಿಲಿ ತೊಡಗಿಸ್ಕೊಂಡಿರೋದ್ರಿಂದ ಆರ್ಥಿಕವಾಗಿ ನಮಗೆ ಯಾವುದೇ ಥರದ ಕಷ್ಟ ಅನ್ನಿಸ್ಕೊಂಡಿರೋ ಕೃಷಿಲಿ ಕಷ್ಟ ಅನ್ನಿಸ್ಕೊಂಡಿಲ್ಲ ಅದರಿಂದ ಎಲ್ಲರೂ ಸಮಪಾಲಿನಿಂದ ಕೃಷಿನ ಮಾಡೋದ್ರಿಂದ ಯಾವುದೇ ಥರದ ನಷ್ಟ ಇಲ್ಲ ಅನ್ನೋದನ್ನ ನಾನು ಯುವ ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನನ್ನ ನಮ್ಮ ಮಿಸ್ಸಸ್ಗೆ ಈ ಸರಿ ನನ್ನ ಜೊತೆಲಿ ಕೈ ಜೋಡಿಸ್ಕೊಂಡು ಕೆಲಸ ಮಾಡಿರೋದ್ರಿಂದ ಗುರುತಿಸಿ ಎರಡು ಸಾವಿರದ ನವೆಂಬರ್ ಎರಡು ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ನನ್ನ ನಮ್ಮ ನಮ್ಮ ಮಿಸಸ್ಗೆ ರಾಷ್ಟ್ರೀಯ ಕೃಷಿ ಮೇಳದಲ್ಲಿ ತಾಲೂಕು ಯುವ ರೈತ ಮಹಿಳಾ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅದರಿಂದ ನಮಗೆ ಇನ್ನೂ ಅಕ್ಕಪಕ್ಕದ ರೈತರುಗಳು ರೈತರಿಗೆ ಆಶಾ ಭಾವನೆಯಿಂದ ಎಲ್ಲರೂ ಕೆಲಸ ಮಾಡಲಿ ರೈತ ಮಹಿಳೆಯರು ಬಂದು ಹೆಚ್ಚಾಗಿ ರೈತರು ಮಹಿಳೆಯರು ಬಂದು ಕೃಷಿ ಲಾವಲಂಬಿಸ್ಕೊಡೋದ್ರಿಂದ ಎಲ್ಲ ಕ ಎಲ್ಲ ಮಹಿಳೆಯರಿಗೂ ಅದೊಂದು ದಿಕ್ಸೂಜಿ ಅನ್ನೋದನ್ನ ನಾನು ಇಷ್ಟಪಡ್ತೀನಿ ಸರ್ ಮಹಿಳೆಯ ರೈತರಿಗೆ ಮನೆಯಲ್ಲಿ ಗಂಡ ಗಂಡಸರು ಮಾಡೋದಕ್ಕಿಂತ ಹೆಂಗಸರು ಎಲ್ಲನೂ ನಾವು ಅನ್ನೋದನ್ನ ಒಂದು ಸ್ವಲ್ಪ ತಿಳ್ಕೊಂಡು ಮಾಡೋದರಿಂದ ಮನೇಲಿ ಎಲ್ಲರೂ ಮಾಡೋದ್ರಿಂದ ಕೃಷಿನ ಕಾರ್ಮಿಕರ ವೆಚ್ಚ ಉಳಿಸ್ಬೋದು ಇತ್ತದ್ರ ಜೊತೆಗೆ ನಾವೇ ಸ್ವಂತ ಕೆಲಸ ಮಾಡೋದ್ರಿಂದ ಎಲ್ಲರೂ ಸಮನ್ಪಾಲ್ನಿಂದ ಕೆಲಸ ಮಾಡೋದ್ರಿಂದ ಆರ್ಥಿಕವಾಗಿ ಮುಂದುವರಿಬೋದು ಅಂತ ರೈತ ಮಹಿಳೆ ರೈತರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ